ಫ್ರೆಂಡ್ಸ್, ನಿನ್ನೆ ಆರ್ಗ್ಯಾನಿಕ್ holi powder ಮಾಡಿದ್ದು, ಇವತ್ತು ಖಾಲಿ ಆಗೇ ಆಯ್ತು ಅರ್ಧ. ಹೋಲಿ ಹಬ್ಬಕ್ಕೆ ಇನ್ನೂ ಎರಡು ದಿನ ಉಂಟು, ಬಟ್ ನಮ್ಮಲ್ಲಿ ಹೋಲಿ ಇವತ್ತೇ ಆಗೇ ಆಯ್ತು ನೋಡಿ.
ಹ್ಯಾಪಿ ಹೋಲಿ, ಎಲ್ಲರಿಗೂ ಶುಭಾಶಯಗಳು.
ಹೋಲಿ ಇವತ್ತಲ್ಲ. ಕ್ಯಾ ಹುವಾ?
ಡೈರೆಕ್ಟ್ ಕಣ್ಣಿಗೆ.
ಹೋಗಿ ಮುಖ ತೊಳ್ಕೊಂಡ್ ಹೋಗು. ಅವ್ರು ಅರ್ಶಿಣದಲ್ಲಿ ಮಾಡಿದ್ದು, ನೀವು ಬರೀ ಅರ್ಶಿಣದ ಮಾತ್ರ ಮಾಡಿದ್ದಾ?
ಹಾ, ನಾನ್ ಮಾಡಿದ.
ನಂದು ವ್ಲಾಗ್ ನೋಡಿ ಅವರು ಕೂಡ ಇವತ್ತು ಮಾಡಿದ್ರು, ಬೆಳಗ್ಗೆ ಮಾಡಿದ್ರು, ಇವಾಗ ಆಗಿ. ಹಲೋ ಫ್ರೆಂಡ್ಸ್, ನಿನ್ನೆ ಮಾಡಿದ್ದು holi powder ಇವತ್ತು ಅರ್ಧ ಖಾಲಿ ಆಯ್ತು ನೋಡಿ. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಸೊ ಒಬ್ರಿಗೆ ಕಣ್ಣಿಗೆ ಹೋಯ್ತು, ಮುಖ ತೊಳಿಲಿಕ್ಕೆ ಹೋಯ್ತು ನೋಡಿ. ಈ ತರ ಸೇಫ್ ಆಗಿರುವಂಥದ್ದೇ ಆರ್ಗ್ಯಾನಿಕ್ ಪೌಡರ್ ಅನ್ನು ಬಳಸಿದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಏಯ್ ನೋ, ನಿಲ್ಲಿ ನೋಡಿ ಅಜ್ಜ.
Happy Holi.
ಬೇಡ.
Happy Holi. Happy Holi.
ನೋಡಿ ಆರ್ಗ್ಯಾನಿಕ್ ಕಲರ್ ಹೇಗೆ ಕಾಣಿಸ್ತಾ ಉಂಟು ಅಂತ ನೋಡಿ, ಹೈಲೈಟ್ ಆಗಿ ಕಾಣಿಸ್ತಾ ಉಂಟು. ಇವಳು ಮುಖ ತೊಳೆದಾಯ್ತು.
Like, share, comment and subscribe. ಅದರ ಜೊತೆಗೆ ನಮ್ಮದು ಹೋಲಿದು ವಿಡಿಯೋಸ್ ನೋಡಿ, ಅದರಲ್ಲಿ ಇದು ಹೋಲಿದು ಕಲರ್ಸ್ ಹೆಂಗೆ ಮಾಡುದಂತ ಉಂಟು.